ಈ ವಿಡಿಯೋದಲ್ಲಿ ಬರುವ ಎಲ್ಲ ವ್ಯಕ್ತಿಗಳು ಹಾಗೂ ಅವರ ಜೀವನಗಳು ಕೇವಲ ಕಾಲ್ಪನಿಕವಾಗಿರುತ್ತದೆ. ಯಾವುದೇ ವ್ಯಕ್ತಿಯನ್ನಾಗಲಿ ವಸ್ತುಗಳನ್ನಾಗಲಿ ಆಧರಿಸಿರುವುದಿಲ್ಲ. ನಾವು ಮಾಡುವ ವಿಡಿಯೋಗಳು ಹಳೆಯ ಕಾಲದ ಜೀವನ ಶೈಲಿಗಳನ್ನು ಒಳಗೊಂಡಿರುತ್ತವೆ.
ಯಪ್ಪ, ಹೋಗತ್ತ. ಯಾಕ ಮಧ್ಯಾಹ್ನಗೋಸ್ ಕಡಲೆ ಬೀಜ ತಿನ್ನೋ ಹೊತ್ಕು, ಮಧ್ಯಾಹ್ನ ಒಟ್ಟತ್ ನಿದ್ದೆ ಮಾಡಿರೋ ಹೊತ್ಕು ಯಾಕ ನಿದ್ದೆನೇ ಬತ್ತಾ ಇಲ್ಲ. ಈ ಹುಡ್ಗ ನೋಡಿ ಅಲ್ಲೇ ಗೊರ್ರಮ್ಮಂಗೆ ಬಿತ್ಕೊಂಡೇವನಿ. ಅಗ್ಲಂದಗ್ಲು ಕುಣಿತಾನೆ, ಅದಕ್ಕೆ ಚೆನ್ನಾಗಿ ನಿದ್ದೆ ಬಂದೈತೆ, ಮೈ ನೋವಾಗಿರೋದಕ್ಕೆ ಬಿತ್ಕೊಂಡೇವನಿ. ಇವಳು ಎತ್ತೋಲ್ಲ ಈ ತಾಯಿ. ಅಯ್ಯೋ, ಇವಳನ್ನ ಕಟ್ಕೊಂಡು ನಾನು ಏನು ಪಟ್ಪಾಟ್ಲು ಬೀಳ್ಬೇಕೋ, ಏನು ಕತೆನೋ. ಏ ತಾಯಿ, ತಾಯಿ, ಎಲ್ಲೇ ಇದೆಯಾ? ಬಾರೆ ಇಲ್ಲಿ.
ಅಯ್ಯೋ, ಯಾಕಯ್ಯ ಹಂಗ್ ಒಯ್ಕಂತ ಹೆಂಗೆಯ ಬಾಟಗೆ? ನೀ ಏನ್ ಮನ್ಸನಪ್ಪ ನೀನು? ಅಲ್ಲ, ಎಲ್ಲ ಹೋಗಿ ಅವಳು ಬತ್ತಾಳೆ ಎಂಬಲ್ಲ, ಏನಿಲ್ಲ. ಎರ್ತದೆ ಎರ್ತದೆ ಅಂತ ಯಾವಾಗಲೂ ಒಂದೀಟ್ ಕಣ್ ಮರಿಯಾಗಕ್ಕಿಲ್ಲ, ಹರಿಷ್ಕೆ ಅಂತ ಹೆಂಗೇನ? ಯಾಕೆ ಏನಾತು?
ಅಯ್ಯೋ, ಯಾಕ ನಿದ್ದೆ ಗೊತ್ತಿಲ್ಲ ಕಣೆ. ಹೋಗತ್ತ, ಏನು ಮಾಡೋದಪ್ಪ, ಹೋಗತ್ತ, ಬೇಜಾರಾದಂಗೆ ಆಗ್ತೈತಿ. ಅದಕ್ಕೆ ಒಂದೆರಡು ಕುಕ ಮಾತಾಡೋಣ ಅಂತ ಕರೆದಮ್ಮ. ನೀ ನೋಡಿರಂಗೆ ತಿಗ್ದಕ್ಕೆ ಮೆಣ್ಸಿನ್ಕಾಯಿ ಇಕ್ಕೊಂಡಾಳಂಗೆ ಆಡ್ತೀಯ. ಏ, ಏನು ಹಂಗಾರೆ ನಾನು ನಿನ್ನ ಮಾತಾಡೋಕ್ಕೆ ಹೇಳ್ದ ಕರಿಯದೆ ತಪ್ಪೇನೆ? ಹಂಗೆ ಮಾತಾಡ್ತೀಯ, ಹಂಗೆ ಸಿಡ್ಕಂತೀಯ. ಹಾಂ ಹಾಂ, ಹೇಳೋದು ಮಾತ್ರ ಏ ನಿನ್ನಂಥ ಕೋಪಿಷ್ಟ ಇನ್ನೊಬ್ಬ ಇಲ್ಲ ಅಂತ ಹೇಳ್ತೀಯ. ಊರ ಜನನೂ ನಾನೇ ಕೋಪಿಷ್ಟ ಅಂತ ಅನ್ಕೆಂತಾರೆ. ಆಹಾ, ನೀನು ಸಿಡ್ರ್ಕೊಂಬಂದು ನೋಡಿರೆ ನನಗಿನ್ನ ಹೆಚ್ಚಾಗೆ ಸಿಡ್ರ್ಕೊಂತೀಯ.
ಓಹೋ, ನೀನು ಏನ್ ಕಮ್ಮಿ ಇಲ್ಲ, ಸುಮ್ಮ ಕುಕ. ಇವಾಗ ಅದಲ್ದಲ್ಲೇ ನಾನು ಇಂತಾಗ ಮಾತಾಡಕ್ಕೆ ಅಂತ ಕರೆದಲ್ಲ, ಏನ್ ಮಾತಾಡೋಣ? ಸುಮ್ ಮನಿಕೆ, ನಂಗೂ ನಿದ್ದೆ ಬತ್ತೈತಿ. ನಂಗೆ ನಿದ್ದೆ ಬತ್ತಿಲ್ಲ ಕಣೆ, ಅದಕ್ಕೆ ನೀನ್ ಮಾತಾಡಕ್ಕೆ ಅಂತ ಕರೆದಿದ್ದು. ಯೋ, ಆಗ್ಲೋ ಒಂದಾಗ್ಲೂ ಬಿತ್ಕೊಂಡಿದ್ಯಾ, ಈಗ ನಿನಗೆ ನಿದ್ದೆ ಬರಲ್ಲ. ನಂಗೆ ಹೊರಕ್ ಬೇರೆ ಆಗಿದ್ದೀನಿ, ಅದಕ್ಕೂ ಅದಕ್ಕೂ ಸೊಂಟನ ಐತೈತೆ, ಹೊಟ್ಟೆಗೆ ಐತೈತೆ, ಆಮೇಲೆ ನಿದ್ದೆ ಬೇರೆ ಬತ್ತೈತಿ. ಸುಮ್ಮನೆ ಆ ಬುಟ್ಟಿ ಕೆಡ್ಸಿ ಬಿತ್ಕ, ಬುಟ್ಟಿ ಕೆಡ್ಸಿ ಕತ್ಲು ಮಾಡಿದ್ರೆ ನಿದ್ದೆ ಬತ್ತೈತಿ, ನಿದ್ದೆ ಬರ್ದ ಏನೂ ಆಗಿಲ್ಲ. ನಿನ್ಗಂದ್ರೆ ಆಗ್ಲೊಂದಾಗ್ಲೂ ನಿದ್ದೆ ನಿದ್ದೆ ಹೊಡೆದಿದೀಯ, ಈಗ ನಿದ್ದೆ ಬರ್ದಿಲ್ಲ ನನ್ನೇ ಎಬ್ಬಿಸ್ತೀಯ. ಈಗ ಸುಮ್ಮ ಕತ್ಲು ಮಾಡಿ ಸುಮ್ಮ ಮನಿಕೆ ಬೋದು, ಸುಮ್ಮ ಮನಿಕೆ. ಯಪ್ಪ, ಏನಾನ ಒಂದು ಹೇಳ್ರಪ್ಪ ನೀವು ಒಯ್ನ್ ಮನಗುಸಿ ಆ ಮಡಿಕೆ ಸಾಲಾಗ್ಲು ದುಡ್ಡೆಲ್ಲ ತಕ್ಕೊಂಡು ಒಲೆ ಮ್ಯಾಕ್ ಒಣಗಿಕ್ಬೇಕು. ಒತ್ತು ಬಟ್ಟೆ ಎದ್ದು ಈ ಒಯ್ ಎದ್ದೇಳೋದ್ರೊಳಗೆ ಎಲ್ಲ ಎತ್ತಿಕ್ಬಿಡ್ಬೇಕು. ಇಲ್ಲ ಅಂದ್ರೆ ಏನಿಲ್ಲ, ನಾನು ಗ್ರಾಚಾರ ಬಿಡಿಸ್ಬಿಡ್ತಾನೆ ಈ ಒಯ್ಯ. ಅಯ್ಯಯ್ಯಯ್ಯ, ಮನಿಕೆ ಅಂತ ಬಿಡಿ, ಅದೇ ಕಾಪಾಟಿ ಸಿಡ್ರಕಿ ಅಂತೀಯ. ನಿನಗೆ ಸಾಕಾಗಿದ್ರು ಹೊಟ್ಟೆಗೆ ಹೆಂಗಿದ್ರು ಹೋಗಿ ಬಿತ್ಕ ಹೋಗಿ ಹೋಗಿ. ನಾನು ಮನಿಕೆ ಅಂತೀನಿ, ಇನ್ನೇ ಮಾಡೋಣ? ನಾನು ಎರಡು ಮಾತಾಡೋಣ ಅಂತ ಕರೆದ್ರೆ ಹಂಗೆ ಉರ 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 ಅಂತೀಯಲ್ಲಿ. ಅಯ್ಯಯ್ಯಪ್ಪ, ನೋಡಯ್ಯ, ನನಗೆ ಹೊಟ್ಟೆಗೆಲ್ಲ ಹಿಂಡ್ತಾ ಐತಿ, ಹೊರಕಾಗಿರೋದಕ್ಕೂ ಅದಕ್ಕೂ ನಾ ಅದಲ್ದಲೆ ನಾನು ನಿದ್ದೆ ಬೇರೆ ಬತ್ತೈತಿ. ನಾನು ಹೋಗಿ ಮನಿಕೆ ಅಂತೀನಿ, ನೀನು ಹೆಂಗನ ಮಾಡ್ಕ ಏನನ ಮಾಡ್ಕೆ, ನನ್ಗೆ ಏನು ಹೇಳ್ಬೇಡ, ನಾನು ಮಾತಾಡಿಸ್ಬೇಡ, ನನಗೆ ನಿದ್ದೆ ಬತ್ತೈತಿ. ಅಯ್ಯೋ, ಎರಡು ಮಾತಾಡೋಣ ಅಂತ ಕರೆದ್ರೆ ಇವಳು ಹೋಗ ಬಿತ್ಕೊಂಡ್ಲು. ನಾನು ಇನ್ನೇನು ಮಾಡೋದು? ನಾನು ಈ ಬುಟ್ಟಿ ಕೇಳಿಸಿ ಬಿತ್ಕೊಂಬದೆ ವಾಸಿ. ಏ, ನಾನು ಮನಿ ಕೇಳ್ತಿ, ಮನಿ ಕೇಳೆ ನೆಮ್ಮದಿಯಾಗಿ.
ಅಯ್ಯೋ, ಈ ಒಟ್ಟೊತ್ತಿಗೆ ನಿದ್ದೆ ಬತ್ತೈತೋ ಏನ್ ಕತೆನ. ಹಾಳಾದನು ಎರೆ ಬಡಿಯಕ್ಕೆ ಮಧ್ಯಾಹ್ನತ್ನಾಗ ಮನೆ ಕೇಳಿದೀನಿ. ಆಗ್ಲಂದಾಗ್ಲು ಹೆಂಗನ ಕತೆ ಹಾಕ್ಬೋದಾಯ್ತು. ಈಗ ರಾತ್ರಿ ಎಲ್ಲ ಏನ್ ಕೋಲೋ ಏನೆ. ಇವಳು ನೋಡಿರಿ ಎರಡು ಮಾತಾಡೆ ಅಂದ್ರೆ ಸಿಡ್ರ್ಕೊಂಡು ಬಿತ್ಕೊಂಡವಳೆ. ಯಪ್ಪ, ಇನ್ನ ಯೋಟತಿಗೆ ನಿದ್ದೆ ಬತ್ತೈತೋ ಏನ್ ಕತೆನೋ. ಹಬ್ಬ, ಈ ವೈ ಮನೆ ಕೇಳನೆ ಅನ್ಸುತ್ತೆ, ಗೊರಕೆ ಹೊಡಿತಾವನೆ. ಹೆಂಗ ಒಳ್ಳೆ ಕೆಲಸ ಅಲ್ಲ. ಈ ವೈ ಮೊದ್ಲಿಂದ ಓಟದ ಮನೆ ಕೇಳವನೆ, ಇನ್ಯೋಟಗಳ ಮನೆ ಕೇಳ ಆಲೆ ಗೊರ್ರ ಅಂತಾನೆ. ಅಯ್ಯೋ, ಹೆಂಗನ ಮಾಡ್ಕೊಂಡ್ಲಿ ಬಿಡು. ಈಗ ನನ್ಗೆ ಅವೆಲ್ಲ ಯಾಕೆ? ನನ್ನ ರಪ್ನ ಈ ಒಯ್ಯ ಎದ್ಕಿದ್ರು ಆತೆ ಹೋಗಿ ಆ ಮಡ್ಕೆ ಸಾಲಗಳು ದುಡ್ಡೆಲ್ಲ ತೆಗೆದು ಹಂಗೆ ಒಲೆ ಮ್ಯಾಕೆ ಇಕ್ಕಿ ಒತ್ತು ಬಟ್ಟೆ ಎತ್ತು ಆ ದುಡ್ಡೆಲ್ಲ ಎತ್ತಿ ಯಾಕಕ್ಕ ನಮ್ಮ ಬಾಯಿವಾಗ ಎತ್ತಿಕ್ಬೇಕು. ಯಪ್ಪ, ಹೆಂಗನ ಮಡಿಕೆ ಸಾಲಗಳು ದುಡ್ಡೆಲ್ಲ ತಕ್ಕೊಂಬಂದಿದ್ದೀನಿ. ನೆಂದೈತೆ. ಒಲೆ ಮ್ಯಾಕೆ ಇಕ್ಬಿಟ್ರೆ ಒಲೆ ಕಾವಿಗೆ ಅದಕ್ಕೆ ಎದ್ದತ್ತಿಗೆ ಎಲ್ಲ ರೊಟ್ಟಾದಂಗೆ ಆಗ್ತೈತಿ. ಯಪ್ಪ ದೇವ್ರೆ, ನಾನು ಏನಾಗೈತೋ ಏನು ಕತೆನೋ ಅನ್ಕೊಂಡಿದ್ದೆ. ಹೆಂಗೆಂಗ ದೇವ್ರ ದಯೆಯಿಂದ ಏನೂ ಆಗಿಲ್ಲ, ಮೆತ್ತಗಾಗೇವೆ. ಒಂದಿಟ್ಟು ಬಾಯಿವಾಗ ಒಂದೊಂದೇ ಒಂದೊಂದೇನ ಒಲೆ ಮ್ಯಾಕ್ ಒಣಗಾಕ್ಬೇಕು. ಆ ಒಯ್ಯ ಎದ್ದಳ ಹೊತ್ತಿಗೆ ಇವತ್ತೊಂದಿನ ರಾತ್ರಿದು ನಿದ್ದೆ ಕೆಟ್ಟರು ಪರವಾಗಿಲ್ಲ, ರಾತ್ರಿ ಎಲ್ಲ ಜಾಗರಣೆ ಮಾಡಿ ಒತ್ತು ಬಟ್ಟೆ ಎದ್ದು ದುಡ್ಡೆಲ್ಲ ಎತ್ತಿ ಬಾಯಿವಾಗೆಲ್ಲ ನಾವು ಒಯ್ಯನ್ ಕೈಗೆ ಸಿಗ್ದಂಗೆ ಎತ್ತಿಕ್ಬೇಕು. ಅಪ್ಪ, ದುಡ್ಡೆಲ್ಲ ಹೆಂಗ ಒಲೆ ಮ್ಯಾಕ್ ಒಣಗಾಕಿದ್ದೀನಿ, ಇನ್ನೇನು ಭಯ ಇಲ್ಲ. ರಾತ್ರಿ ಎಲ್ಲ ಇಲ್ಲೇ ಕಾಯ್ಕೊಂಡ್ ಕೂಕೊಂಡಿದ್ದು ಆ ದುಡ್ಡ ಒಣಕೊಂಡ್ಮೇಲೆ ಅಚ್ಚುಕಟ್ಟಾಗಿ ಎತ್ತಿಕ್ಬಿಡ್ಬೇಕು.
ಯಮೋ, ಯಮೋ, ಎಲ್ಲಿದ್ಯಮ್ಮ? ನಂಗ್ ಹುಚ್ಚವ ಹೆಂಗಾಗೈತಿ, ಎಲ್ಲಿದ್ಯಾ ಯಮೋ, ಯಮೋ?
ಯಪ್ಪ, ಈ ಕುರಿಯ ಬೇರೆ ಎದ್ದಲ್ಲಪ್ಪ ಭಗವಂತ. ಇವನು ಏನಾನ ನಾನು ಒಲೆ ಮೇಲೆ ದುಡ್ಡು ಒಡ್ಕಾಕಿರೋದು ನೋಡಿದ್ರೆ ಅವ್ರ ಅಪ್ಪನ ಕೈಲಿ ಹೇಳ್ತಾನೆ. ಅವ್ರ ಅಪ್ಪಯ್ಯನ ನನ್ನ ಏರಿಕ್ಬಿಡ್ತಾನೆ. ಏನಪ್ಪ ಮಾಡೋದು ಇವಾಗ? ನಾನು ಮಾತಾಡ್ದಂಗೆ ಸುಮ್ಮನಿದ್ರೆ ಅವನು ಎಲ್ಲೋ ಐತೆ ಅಂತ ಸುಮ್ಮನೆ ಮನಿಕೊಂಬಿಡ್ತಾನೆ. ಮಾತಾಡ್ದಂಗಿರೋದೇ ವಾಸಿ.
ಯಪ್ಪ, ಈ ಅಮ್ಮ ಎತ್ತೋತಾತು, ನನ್ಗೆ ಹುಚ್ಚರ್ ಕೊಟ್ಟೆ ಕೂಗ್ತಾವಲ್ಲಪ್ಪ. ಈ ಕತ್ಲು ನೋಡಿದ್ರೆ ಹೊರಕ್ ಹೋಗಕ್ಕೆ ಭಯ ಆಗ್ತೈತಿ. ಯಮೋ, ಯಮೋ, ಎಲ್ಲಿದ್ಯಮ್ಮ? ಮಾತಾಡಮ್ಮ. ಇವಪ್ಪ ಎಬ್ಬಿಸನ ಅಂದ್ರೆ ಗೊರ್ರ ಅಂತ ಐತಿ. ಅಡ್ಗೆ ಮನೆಗೆ ಏನೋ ಬೆಳಕಮ್ಮಂಗೈತೆ. ಅಮ್ಮ ಎಲ್ಲ ಅಡ್ಗೆ ಮನೆಗೆ ಇರ್ಬೇಕು. ಹೋಗೋಣ ಅಂತಡಿ. ಹುಚ್ಚೆ ಇಲ್ಲೇ ಇಲ್ಲ ಮಂಗಿರತಕ್ಕೆ ಒಯ್ಕಂತೀನೇನೋ ಅನ್ನಂಗ ಆಗ್ತೈತಿ. ಈ ಅಮ್ಮ ನೋಡಿದ್ರೆ ಮಾತಾಡೋದೇ ಇಲ್ಲ. ಯಮೋ, ಯಮೋ.
ಅಯ್ಯ, ಇವ್ ನಡೀರಿ ಒಂದೇ ಉಸ್ರಿಗೆ ಯಮ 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 ಅಂತ ಒಯ್ಕಂತವನಿ. ಅಲ್ಲ, ಮನಿಕೆಂಡಿ ನೋಟತ್ತಾಗೈತಿ. ಹಾ, ಈಗ ಒಂದ್ ಗಳಿಗೆ ಮುಂದ್ ಮನಿಕೆಂಡವ್ನಿ. ಮನಿಕೆ ಮದ್ಕಿನ್ನ ಮುಂದಾಗ್ಲೇ ಹುಚ್ಚ ಒಯ್ದು ಮನಿಕೆ ಮದ್ಬಿಟ್ಟು ಈಗ ಅಲ್ಲಿ ಯಮ ಯಮ ಹುಚ್ಚ ಒಯ್ತೀನಿ ಹುಚ್ಚ ಒಯ್ತೀನಿ ಅಂತಾನೆ. ಯಪ್ಪ, ಹೆಂಗನ ಸುಮ್ಮನಾದ ಅಮ್ಮ ಕಾಮ್ತೈತಿ. ಅವನು ಬರಲ್ಲ ಅನ್ಸತಿ. ಎಲ್ಲ ನಿದ್ದೆ ತಂಗೆ ಮನಿಕೆಂಡನೆ. ರಪ್ಪನ ಈ ದುಡ್ಡೆಲ್ಲ ಒಣಗಿಸಿ ಎತ್ತಿಟ್ಬಿಡ್ಬೇಕು. ಇಲ್ಲ ಅಂದ್ರೆ ಅವನು ಬಂದು ಅವನು ನೋಡ್ಬಿಟ್ಟು ಅವ್ರ ಅಪ್ಪಯ್ಗೂ ಹೇಳಿ ಅವ್ರ ಅಪ್ಪಯ್ಯನ ಎಬ್ರಿಸಿ ಜಗಳ ಮಾಡ್ಬಿಡ್ತಾನೆ.
ಯಮೋ, ಯಾವ ಮಾಡ್ತಿದ್ಯಾ? ಕತ್ಲಾಗಿಲ್ ಒಲೆ ಮುಂದೆ.
ಏನ್ ಅಡ್ಗೆ ಮಾಡ್ತಾ ಇದ್ದೀಯ? ಆಳೆ ಬೆಳಕಾಗಂಗೈತೆ, ಈಟೊತ್ತಿಗೆ ಎದ್ದಿರಂಗಿದೆ, ಏನ್ ಮಾಡ್ತಿದ್ಯಮ್ಮ? ಅಯ್ಯೋ ಭಗವಂತ, ಇದೇನಮ್ಮ ಇದು? ಒಲೆ ಮೇಲೆ ಈ ಪಾಟಿ ದುಡ್ಡು ಇಕ್ಕಿದೀಯ? ಎಲ್ಲಿತ್ತಮ್ಮ ಈ ಪಾಟಿ ದುಡ್ಡು?
ಅಯ್ಯೋ ಭಗವಂತ, ನಾನು ಬಿತ್ಕೊಂಡೇನೆ ಅಂದ್ರೆ ಆಳೆ ಬಂದು ಇಲ್ಲೇ ನಿಂತನಲ್ಲಪ್ಪ ದೇವ್ರೆ. ಏನಪ್ಪ ಮಾಡೋದು ಈಗ? ಏನನ ಈ ದುಡ್ಡಿಂದ ಇಲ್ಲ ಅಮ್ಮ ಈ ದುಡ್ಡೆಲ್ಲ ಒಲೆ ಮೇಕಿಕ್ಕಿತ್ತು ಅಂತ ಏನನ ಅವ್ರ ಅಪ್ಪನ ಕೈಲಿ ಹೇಳಿದ್ರೆ ಮುಗ್ದೋದ್ ಕತೆ. ಏನಾನ ಮಾಡಿ ಇವನ್ನ ಈಗ ಸುಮ್ಮನೆ ಮಾಡ್ಬೇಕು. ಏ ಪಾಪ, ಹಬ್ಬ ಮಾಡಿಕ್ತೀನಿ ಸುಮ್ಕಿರೋ ಅಂತ ಏನನ ಒಂದೇಳಿ ಸುಮ್ಮನೆ ಮಾಡ್ಬಿಡ್ಬೇಕು. ಏ ಪಾಪ, ಅದು ದುಡ್ಡೆಲ್ಲ ನೆನ್ಬಿಟ್ಟಿತ್ತು ಕಣಪ್ಪ, ಅದಕ್ಕೆ ಒಣಗಿ ಇಕ್ಕಿದ್ದೀನಿ. ನಿಮ್ಮ ಅಪ್ಪ ಈಗ ಹೇಳ್ಬೇಡ, ಬೈತೈತೆ. ನಾಳೆಗೆ ನಿನಗೆ ಹಬ್ಬ ಅಂದ್ರೆ ಇಷ್ಟ ಅಲ್ವೇ, ಹಬ್ಬ ಮಾಡಿಕ್ತೀನಿ ಸುಮ್ಕಿರು, ಹೇಳ್ಬೇಡ ನಿಮ್ಮ ಅಪ್ಪನ ಕೈಲೇ. ಹೆಂಗ ಹೇಳಿರೆ ಸೊರಿಯಾಗಿ ಬೈಯುತ್ತಿ, ಈ ಪಾಟಿ ದುಡ್ಡೆಲ್ಲ ನೆನ್ಸಿದ್ಯಾ ಅಂತನ. ನಿನ್ ಜಾಣ ಮರಿಯಲ್ಲೇನಪ್ಪ, ನಿನಗೆ ನಾಳೆಗೆ ಪಾಯಸ ಪಾಯಸ ಮಾಡಿಕ್ತೀನಿ. ಹ್ಞೂ.
ಯಮೋ, ನನಗೆ ಪಾಯಸ ಗೀಸ ಏನು ಬೇಡ, ನನಗೂ ದುಡ್ಡು ಕೊಡು, ಇಲ್ಲಾಂದ್ರೆ ಅಪ್ಪನ ಎಬ್ರಿಸ್ತೀನಿ ಈಗ್ಲೇನ ದುಡ್ಡು ಕೊಡ್ಲಿಲ್ಲ ಅಂದ್ರೆ.
ಲೋ ನನ್ನ ಮಗನೇ, ಆ ನಿಮ್ಮ ಅಪ್ಪ ಇನ್ನಿಬ್ರು ಸರಿ ಇಬ್ರು ಸರಿಯಾಗಿ ಏರಿಕ್ತಾನೆ. ದುಡ್ಡು ಬೇಡ ಕಣಪ್ಪ, ದುಡ್ಡು ಹಂಗೆಲ್ಲ ಉದ್ವಾನ ಮಾಡಬಾರ್ದು ದುಡ್ಡ. ನಾಳೆಗೆ ನಿನಗೆ ಪಾಯಸ ಅಂದ್ರೆ ನಿನಗೆ ಇಷ್ಟ ಅಲ್ವೇ, ಪಾಯಸ ಮಾಡಿರ್ತೀನಿ ಕಣಪ್ಪ, ಜಾಣ ಮರಿಯಲ್ಲೇನಪ್ಪ ನೀನು, ನನ್ನ ಬಂಗಾರಿ.
ನೀನು ಬಂಗಾರಿ ಸಿಂಗಾರಿ ಅಂದ್ರೆ ನಾನೇನ್ ಕೇಳಕ್ಕಿಲ್ಲ, ನನಗೆ ದುಡ್ಡು ಕೊಟ್ರೆ ಸುಮ್ಕಾಗ್ತೀನಿ, ಇಲ್ಲ ಅಂದ್ರೆ ಅಪ್ಪನ ಎಬ್ರಿಸ್ತೀನಿ ಅಷ್ಟೇ.
ಅಯ್ಯೋ, ಈ ಮೂದೇವಿ ದುಡ್ಡು ಕೊಡೋದೆಲ್ಲ ಸುಮ್ಮನಾಗಲ್ಲ ಅನ್ಸುತ್ತೆ. 1 ರೂಪಾಯಿನ 2 ರೂಪಾಯಿನ ಕೈ ಹಾಕಿ ಇಕ್ಕಿ ಇನ್ನಿದ್ದಿದ್ದೆಲ್ಲ ಎತ್ತಿಕ್ಬಿಡ್ಬೇಕು. ಏ 2 ರೂಪಾಯಿ ಕೊಡೋದು ಬೇಡ, 1 ರೂಪಾಯಿ ಕೊಟ್ಟು ಇದ್ದಿದ್ದೆಲ್ಲ ಎತ್ತಿಕ್ಬಿಡ್ಬೇಕು. ಹ್ಞೂ ಸರಿ ಕಣ್ ಪಾಪ, ನಿಂಗೂ 1 ರೂಪಾಯಿ ಕೊಡ್ತೀನಿ. ಇದ್ರಾಗ 50 ರೂಪಾಯಿ ಐತೆ ಅಷ್ಟೇ, ಏನು ಶಾನೆ ಇಲ್ಲ. ನಿನ್ಗೆ 1 ರೂಪಾಯಿ ಕೊಡ್ತೀನಿ, ಏನನ್ನ ತಿನ್ಕಮ್ಮಿ ಅಂತ ಇನ್ನಿದ್ದಿದ್ದು ನಾನು ಇಕ್ಕಿ ಅಂತೀನಿ. ನಿಮ್ಮ ಅಪ್ಪಗೆ ಹೇಳ್ಬೇಡ ಅಂತ.
ಇಲ್ಲ ಇಲ್ಲ, ನಂಗೆ 1 ರೂಪಾಯಿ ಎಲ್ಲ ಬೇಡ, 5 ರೂಪಾಯಿ ಕೊಡು. 5 ರೂಪಾಯಿ ಕೊಟ್ರೆ ನಾನು ಅಪ್ಪಗೆ ಹೇಳಲ್ಲ, ಅಪ್ಪನ ಎಬ್ರಿಸಲ್ಲ.
ಏ ಪಾಪ, ಇದನ್ನ ಯಾಕೆ ಗೊತ್ತೇ ಹಂಗೆ ಕುಡಿಕೊಂಡಿರೋದು? ಹಬ್ಬ ಬತ್ತೈತಲ್ಲ, ಹಬ್ಬಕ್ಕೆ ನಿನಗೆ ಹೊಸ ಮೆಟ್ಟು ಬಟ್ಟೆ ಕೊಡ್ಸೋಣ ಅಂತ ಕುಡಿಕೊಂಡಿದೀನಿ. ನಿಮ್ಮ ಅಪ್ಪ ಕೇಳಿದ್ರೆ ಕೊಡಲ್ಲ, ಅದಕ್ಕೆ ನಿಮ್ಮ ಅಪ್ಪಗೆ ಹೇಳ್ಬೇಡ ಅಂತ ಹೇಳಿದ್ದು. ನಿನಗೆ ಹಬ್ಬಕ್ಕೆ ಹೊಸ ಬಟ್ಟೆ ಮೆಟ್ಟು ಬ್ಯಾಡ್ವೇನಪ್ಪ ಪಾಪ? ಜಾಣ ಜಾಣ ಮರಿಲ್ಲನಪ್ಪ, 1 ರೂಪಾಯಿ ಸಾಕು ಕಣಪ್ಪ. ನೀನು ಇದ್ದಿದ್ದ ಹಂಗೆ ಎತ್ತಿತ್ತೀನಿ ನಿನಗೆ ಮೆಟ್ಟು ಬಟ್ಟೆ ಕೊಡ್ಸಕ್ಕೆ. ಹ್ಞೂ.
ಹಬ್ಬಕ್ಕೆ ಹೊಸ ಬಟ್ಟೆ ಮೆಟ್ಟು ಕೊಡಿಸ್ತೀಯ? ಹ್ಮ್ ಸರಿ, ಹಂಗಾರೆ 1 ರೂಪಾಯಿನೇ ಕೊಡು, ಇದ್ದಿದ್ದೆಲ್ಲ ನಾ ಎತ್ತಿಕ್ಕು ಏನಮ್ಮ?
ಹಬ್ಬ ಹೆಂಗ ಇವನ್ನ ಸುಮ್ಮನೆ ಮಾಡಿದ್ದಾತು. ಈ ನನ್ನ ಮಗುನ ಹುಚ್ಚ ವಯಸ್ಕೊಂಡ್ ಕರ್ಕೊಂಬಂದು ಮನಗುಸಿ ಈ ದುಡ್ಡೆಲ್ಲ ಬಾಯಿವಾಗ ಎತ್ತಿಕ್ಬಿಡ್ಬೇಕು. ನೀವು ಇಲ್ಲ ಅಂತ ಏನಿಲ್ಲ, ಇವನು ಬಾಯಿ ಬಡಕ್ ನನ್ನ ಮಗ ಎದ್ದಾಗ ಕೊರಿಯ ಏಳು ಬಿಡ್ತಾನೆ ಅವ್ರ ಅಪ್ಪನ ಕೈಲಿ. ಹ್ಞೂ ಸರಿ ಸರಿ ಪಾಪ, ನಡಿ ಹೋಗಿ ನಡಿ, ಹುಚ್ಚ ಒಯ್ದು ಮನೆಗೆ ನಡಿ, ಎದ್ದಾಗ ಕೊಡ್ತೀನಿ. ಈಗೆಲ್ಲ ನೆಂದೆ ದುಡ್ಡು ಎದ್ದಾಗ ಕೊಡ್ತೀನಿ 1 ರೂಪಾಯಿನ. ಅಂಗಡಿಗೆ ಹೋಗಿ ಏನನ್ನ ತಕೊಂಬಂದು ತಿನ್ನಿವಿ ಅಂತ ಹಂಗ ನಡಿ, ಹುಚ್ಚ ಒಯ್ದು ಮನೆಗೆ ನಡಿ.
ಹ್ಞೂ ಹ್ಞೂ, ಸರಿ ಅಮ್ಮ, ಮರಿಬೇಡ, ಎದ್ದ ಕೊಡ್ಬೇಕು ನೀನು 1 ರೂಪಾಯಿನ. ಹ್ಞೂ, ಮರ್ತ್ರೆ ನಾನೇನಿಲ್ಲ, ಅಪ್ಪ ಇಂತ ಹೇಳ್ತೀನಿ ಅಷ್ಟೇ.
ಏ, ಮರಿಯಲ್ಲ ಕಣಪ್ಪ, ನಾನ್ ಮರಿತೀನಿ ಅಲ್ಲ. ಸರಿ ಸರಿ, ನಡಿ ನಡಿ ಹೋಗೋಣ ಮನಿಕೆ ಮಿಂತಿ. ಅಲ್ಲೇ ಒಂದ್ರ ಆಸತ್ತಾಗೈತೆ, ತಿರ್ಗ ಎದ್ದಾಗ ಮಟ್ಕೋಗಕ್ಕಾಗಲ್ಲ, ಮನಿಕೊ ನೋಡಿಯಪ್ಪ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.